ನಮ್ಮ ಪ್ರತಿನಿಧಿ ಹರ್ಷಿತಾ ಶಿವಾಜಿನಗರದ ಬಸ್ ನಿಲ್ದಾಣದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಅಲ್ಲಿನ ಅವ್ಯವಹಾರದ ಮತ್ತು ಅಲ್ಲಿನ ಆಗರತೆಯ ಬಗ್ಗೆ ನಮ್ಮ ಜೊತೆ ತೋರಿಸ್ಕೊಡ್ತಾ ಹೋಗ್ತಾರೆ, ಅಲ್ಲಿ ಯಾವ ರೀತಿಯ ದುಸ್ಥಿತಿ ಇದೆ ಅನ್ನೋದ್ರ ಕುರಿತಾಗಿ. ಹರ್ಷಿತಾ ನಮಸ್ಕಾರ, ಕೇಳಿಸ್ತಾ ಇದೆಯಾ? ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
Yes Vijay Bhaskar.
S, C E O Arvind Sagar sir ಇದ್ದಾರೆ, ಮಾತನಾಡಿ.
ಹರ್ಷಿತಾ, ಈಗ ಶಿವಾಜಿನಗರ ಆಗಲಿ, ಮಹಾಲಕ್ಷ್ಮಿ ಲೇಔಟ್ ಆಗಲಿ, ರಾಜಾಜಿನಗರ ಆಗಲಿ, ಬಸವನಗುಡಿ ಆಗಲಿ, ಜಯನಗರ ಆಗಲಿ, ಎಲ್ಲವೂ ಕೂಡ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳು. ಇಡೀ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಒಂದೊಂದು ಕಂಬಗಳಿದ್ದ ಹಾಗೆ ಬೆಂಗಳೂರು ಬೆಳೆಯೋದಕ್ಕಾಗಲಿ, ಬೆಂಗಳೂರು ಓಡಾಟ ಆಗಲಿ, ಬೆಂಗಳೂರು ವ್ಯಾವಹಾರಿಕವಾಗಲಿ, ಎಲ್ಲವೂ ಕೂಡ ಒಂದೊಂದು ಕೇಂದ್ರ ಬಿಂದುಗಳು ಅವೆಲ್ಲ ಅಲ್ಲೆಲ್ಲ ಆಯಾ ಕ್ಷೇತ್ರಗಳಲ್ಲಿ. ಸಾಮಾನ್ಯವಾಗಿ ಜನರು ನಿರೀಕ್ಷೆ ಮಾಡಬಹುದಾದಂಥ ಸ್ಥಳಗಳು ಅಂತಂದರೆ ಬಸ್ ನಿಲ್ದಾಣ, ಶೌಚಾಲಯ ಅಥವಾ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇದೆಯೋ ಇಲ್ವೋ ಏನು ಎತ್ತ ಅಂತ. ಇವತ್ತು ಜೆ ಒನ್ ಅಂತಕ್ಕಂಥ ಉಪತಳಿ ಕೊರೋನಾ ಅದು ಅಂಟ್ಕೊಳ್ತಾ ಇದೆ. ಈ ಅಂಟ್ಕೊಳ್ತಾ ಇರೋ ಸಂದರ್ಭದಲ್ಲಿ ಒಂದು ಶುಚಿತ್ವ, ಶೌಚಾಲಯ ಎಲ್ಲವೂ ಕೂಡ ಕಾರಣ ಆಗುತ್ತೆ. ಕೆಮ್ಮಿದ್ರೆ ಮತ್ತೊಂದು, ಅಲ್ಲಿ ಇನ್ನೇನೋ ಜ್ವರ ಬಂದರೆ ಅಷ್ಟು ಮಾತ್ರ ಅಲ್ಲ, ರೋಗ ರುಜಿನಗಳು ಹೇಗೆ ಬೇಕಾದರೂ ಹರಡಿಕೊಳ್ಳಬಹುದು ಅಂತಕ್ಕಂಥ ವೈದ್ಯರ ತಜ್ಞರ ಸಲಹೆ ಇರ್ತಾವಲ್ಲ, ಅದನ್ನು ನಾವು ಕಡೆಗಣಿಸಕ್ಕೆ ಆಗಲ್ಲ. ಕಡೆಗಣಿಸಕ್ಕೆ ಆಗಲ್ಲ ಅಂದಾಗ ನೋಡಬೇಕಾದವರು ಯಾರು? ಆರೋಗ್ಯಾಧಿಕಾರಿಗಳು ಇತ್ತ ಗಮನ ಕೊಡ್ತಾರಾ? ನಗರಸಭೆನೋ ಪುರಸಭೆನೋ ಅವ್ರು ಗಮನ ಕೊಡ್ತಾರಾ? ಕ್ಲೀನ್ ಮಾಡೋರು ಬರ್ತಾರೋ ಬರಲ್ವೋ? ಜನ ದುಡ್ಡು ಕೊಟ್ಟು ಒಂದಕ್ಕೆ ದುಪ್ಪಟ್ಟು ದುಡ್ಡು ಕೊಟ್ಟು ಹೋಗೋದು ತಪ್ಪತ್ತಾ ತಪ್ಪಲ್ಲ? ನಿರ್ವಹಣೆ ಇದೆಯಾ ಇಲ್ವಾ? ಹೇಗಿದೆ? ಅಲ್ಲಿ ಬರೋರು ಏನು ಹೇಳ್ತಾರೆ? ನಿಮ್ಮ ಕಣ್ಣಿಗೆ, ಕ್ಯಾಮ್ರಾ ಕಣ್ಣಿಗೆ ಕಂಡಿರ್ತಕ್ಕಂಥ ದೃಶ್ಯಗಳು ಏನು, ಅದರ ಬಗ್ಗೆ ಹೇಳ್ಬೋದಾ?
ಎಸ್ ಎಸ್ ಅರವಿಂದ್, ನಾನು ಇವಾಗ ಸದ್ಯ ವಿಜಯ ಶಿವಾಜಿನಗರ ಬಸ್ ನಿಲ್ದಾಣದಲ್ಲಿ. ಶಿವಾಜಿನಗರ ಬಸ್ ನಿಲ್ದಾಣ ಅಂತಂದ್ರೆ ಸದಾ ಜನಜಂಗುಳಿಯಿಂದ ತುಂಬಿರುತ್ತೆ. ಇಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಆಗಿರ್ಬೋದು, ಆಮೇಲೆ ರಸಲ್ ಮಾರ್ಕೆಟ್ ಆಗಿರ್ಬೋದು, ಸಾಕಷ್ಟು ಜನರು ಕೂಡ ಈ ಒಂದು ಶಿವಾಜಿನಗರ ಬಸ್ ನಿಲ್ದಾಣಕ್ಕೆ ಬರ್ತಾ ಇರ್ತಾರೆ. ಸದ್ಯ ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ ನಿಮ್ಗೆ ಯಾವ ರೀತಿಯಾಗಿದೆ ಇಲ್ಲಿ ಅವ್ಯವಸ್ಥೆ ಅಂತ. ಮೊದಲನೇದಾಗಿ ಇಲ್ಲಿ ನೋಡಿ, ಕುಳಿತುಕೊಳ್ಳುವಂತ ಸೀಟ್ ಕೆಳಗಡೆ ಅಲ್ಲಲ್ಲಿ ಮಣ್ಣು ಹಾಕಿದ್ದಾರೆ. ಅದು ಸೀಟ್ ಕೂಡ ಸರಿಯಾಗಿಲ್ಲ, ಫುಲ್ ಸಂಪೂರ್ಣವಾಗಿ ಕಸ ನೋಡಿ, ಮಣ್ಣು ಕಲ್ಲಿನಿಂದ ತುಂಬಿ ಹೋಗಿರುವಂತದ್ದು ನೋಡಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ರೀತಿಯಾಗಿ ಇದೆ ಇಲ್ಲಿ, ಹೇಗೆ ಕಾಣಿಸ್ತಾ ಇದೆ ಅಂತ. ಇನ್ನೊಂದು ಪ್ರಮುಖವಾಗಿ ಅಂತಂದ್ರೆ ಇಲ್ಲಿ ಕುಳಿತುಕೊಳ್ಳೋಕೆ ಇರ್ಬೇಕಾಗಿರುವಂತಹ ಮೇನ್ ಸೀಟ್ಗಳು ಕೂಡ ಸರಿಯಾಗಿಲ್ಲ, ಅಲ್ಲಲ್ಲಿ ಕಸಗಳಿದೆ. ಆ ಇನ್ನೊಂದು ಕುಡಿಯುವ ನೀರಿದೆ. ಕುಡಿಯುವ ನೀರಿಗೆ ಬರೀ ನೋಡೋಕೆ ಮಾತ್ರ ನಿಮ್ಗೆ ಸಿಗತ್ತೆ, ಯಾಕಂದ್ರೆ ಅಲ್ಲಿ ನೀರ್ ಬರಲ್ಲ. ಇಲ್ಲಿ ನೋಡಿ, ನೀರು ಬರಲ್ಲ ಇಲ್ಲಿ, ಯಾಕಂದ್ರೆ ಇದು ಕೆಟ್ಟು ನಿಂತು ಸುಮಾರು ಕಾಲ ಆದ್ರೂ ಕೂಡ ಸರಿ ಮಾಡುವಂತ ಕೆಲಸ ಮಾಡಿಲ್ಲ. ಇಲ್ಲಿ ಸಂಪೂರ್ಣವಾಗಿ ಗಲೀಜಿನಿಂದ ತುಂಬಿಕೊಂಡಿದೆ, ಸಂಪೂರ್ಣವಾಗಿ ತುಕ್ಕು ಹಿಡಿದಿದೆ ಇಲ್ಲಿ ಜಾಗ ಅಂತಾರೆ. ಅಲ್ಲಲ್ಲಿ ಉಗ್ಗಿತಾರೆ, ಕಸ ಹಾಕ್ತಾರೆ, ಯಾವುದೇ ರೀತಿಯಾಗಿ ಸ್ವಚ್ಛತೆ ಕೂಡ ಕಾಣಿಸೋದಿಲ್ಲ. ಈ ಒಂದು ಬಸ್ ನಿಲ್ದಾಣದಲ್ಲಿ ನೋಡೋದಾದ್ರೆ ಸುಮಾರು ಆ ಸಾಕಷ್ಟು ಜನ ಬರ್ತಾರೆ, ಲಕ್ಷ ಲಕ್ಷ ಜನ ಓಡಾಡ್ತಾರೆ ದಿನನಿತ್ಯ ಇಲ್ಲಿ. ಆ ಕಚೇರಿಗಳಿಗೆ ಹೋಗೋದಾಗಿರ್ಬೋದು, ತಮ್ಮ ತಮ್ಮ ಕೆಲಸಗಳಿಗೆ ಹೋಗೋದಾಗಿರ್ಬೋದು, ಆಮೇಲೆ ಇಲ್ಲಿ ಮಾರ್ಕೆಟ್ಗಳಿಗೆ ಅಂತ ಕೂಡ ಸಾಕಷ್ಟು ಜನರು ಬರ್ತಾರೆ. ಇಲ್ಲಿ ಇನ್ನೊಂದು ತೋರಿಸ್ತಾ ಹೋಗ್ತೀನಿ. ಈ ಒಂದು ಬಸ್ ನಿಲ್ದಾಣದಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಬಿ ಬಿ ಎಂ ಪಿ ಇಪ್ಪತ್ತಕ್ಕೂ ಹೆಚ್ಚು ಎಲ್ ಇ ಡಿ ಸ್ಕ್ರೀನ್ ಗಳನ್ನ ಹಾಕಿದೆ. ಆದ್ರೆ ಆ ಸ್ಕ್ರೀನ್ ಗಳನ್ನ ನೀವು ನೋಡಿ, ಯಾವುದೇ ರೀತಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಕೆಟ್ಟು ನಿಂತಿದೆ, ಧೂಳು ಹಿಡಿದಿದೆ. ಯಾವುದೇ ರೀತಿಯಾಗಿ ಒಂದು ಎಲ್ ಇ ಡಿ ಸ್ಕ್ರೀನ್ಗಳು ಕೆಲಸಕ್ಕೆ ಬಾರದಂತಾಗ್ಬಿಟ್ಟಿದೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸ್ಕ್ರೀನ್ಗಳಿದೆ, ಯಾವ್ದ್ರಲ್ಲೂ ಕೂಡ ಕೆಲಸ ಆಗ್ತಾ ಇಲ್ಲ, ಯಾವ್ದ್ರಲ್ಲೂ ಕೂಡ ಸ್ಕ್ರೀನಿಂಗ್ ಬರ್ತಾ ಇಲ್ಲ. ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ಅಂಶ ಅಂತಂದ್ರೆ, ಈ ಒಂದು ಪ್ಲಾಟ್ಫಾರ್ಮ್ ನಿಂದ ಪಕ್ಕದ ಪ್ಲಾಟ್ಫಾರ್ಮ್ಗೆ ಹೋಗೋಕೆ ಅಂತ ಹೇಳ್ಬಿಟ್ಟು ಸುರಂಗ ಮಾರ್ಗವನ್ನ ಮಾಡಿದ್ದಾರೆ. ಆದ್ರೆ ಆ ಸುರಂಗ ಮಾರ್ಗ ಇಲ್ಲಿ ನೋಡಿ ಬೀಗ ಹಾಕಿದ್ದಾರೆ. ಆ ಸುರಂಗ ಮಾರ್ಗ ಯಾವುದೇ ರೀತಿಯಾಗಿ ಕೆಲಸಕ್ಕೆ ಬರ್ತಾ ಇಲ್ಲ. ಈ ಒಂದು ಜಾಗ ಸದ್ಯ ಅನೈತಿಕ ಚಟುವಟಿಕೆಗಳ ತಾಣವಾಗ್ಬಿಟ್ಟಿದೆ. ನೋಡಿ, ರಾತ್ರಿ ಆದ್ರೆ ಸಾಕು ಇಲ್ಲಿ ಜನ ಬಂದು ಕುಡಿತಾರೆ, ಉಗಿತಾರೆ, ತಿಂತಾರೆ. ಆಮೇಲೆ ಲೈಂಗಿಕ ಚಟುವಟಿಕೆಗಳಿಗೂ ಕೂಡ ಇದೊಂದು ಜಾಗ ಮಾಡಿಕೊಟ್ಟಂತ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ಒಂದು ಜಾಗ ಹದಗೆಟ್ಟಿರುವಂತದ್ದು. ಈ ಒಂದು ಸುರಂಗ ಮಾರ್ಗ ಯಾಕೆ ಕ್ಲೋಸ್ ಮಾಡಿದ್ದಾರೆ ಅಂತಂದ್ರೆ, ಮೇಲ್ಗಡೆ ಚಾವಣಿನೇ ಇಲ್ಲ, ಶೀಟ್ ಹಾಕಿದ್ದಾರೆ, ಅಲ್ಲಲ್ಲಿ ಕಿತ್ತು ಹೋಗಿದೆ. ನೋಡಿ, ಗೋಡೆ ಕೂಡ ಹಾಗೆ ಇದೆ, ಸಂಪೂರ್ಣವಾಗಿ ಕಿತ್ತು ಹೋಗಿದೆ. ನೋಡಿ, ಹಿಂಗೆ ಮುಟ್ಟಿದ್ರೆ ಕೂಡ ಕಿತ್ತು ಬರುವಂತ ಸ್ಥಿತಿ ಇದೆ. ಆಮೇಲೆ ಈ ಒಂದು ಬಸ್ ನಿಲ್ದಾಣದಲ್ಲಿ ಎಲ್ಲೂ ಕೂಡ ನೀರಿನ ಸಪ್ಲೈ ಇಲ್ಲ, ರೋಡ್ ಕೂಡ ಹಾಗೆ ಇದೆ. ನೋಡಿ, ಈ ರೀತಿಯಾಗಿ ಗಲೀಜಲ್ಲಿ ಹೇಗೆ ಇರ್ತಾರೆ. ಈ ಒಂದು ಜಾಗ ಯಾವುದೇ ಹಳ್ಳಿ ಬಸ್ ನಿಲ್ದಾಣ ನೋಡಿದ್ರು ಕೂಡ ಹಳ್ಳಿ ಕೆಲವೊಂದು ಹಳ್ಳಿಯ ಬಸ್ ನಿಲ್ದಾಣಗಳು ಮಾದರಿ ಆಗ್ತವೆ ನಮ್ಗೆ. ಆದ್ರೆ Bengaluru silicon city, brand Bengaluru ಅಂತ ಹೇಳುವಂತ ಸಿಲಿಕಾನ್ ಸಿಟಿಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೋಡಿ, ಅಲ್ಲಲ್ಲಿ ಮಣ್ಣು ಹಾಕಿದ್ದಾರೆ, ಗೋಡೆಗಳು ಕೂಡ ಕಲ್ಲುಗಳು ಕಿತ್ತೋಗಿವೆ. ಶುಚಿತ್ವ ಅಂತೂ ಈ ಬಸ್ ನಿಲ್ದಾಣದಲ್ಲಿ ಎಲ್ಲೂ ಕೂಡ ಕಾಣಿಸೋದೇ ಇಲ್ಲ. ಇಲ್ಲಿ ನೋಡಿ, ನಾನು ಅವಾಗ್ಲೇ ಹೇಳ್ತಾ ಇದ್ದೆ ನಿಮ್ಗೆ ಶೀಟ್ ಎಲ್ಲ ಕಿತ್ತೋಗಿದೆ ಅಂತ. ಇಲ್ಲಿ ನೋಡಿ, ಶೀಟ್ ಎಲ್ಲ ಕಿತ್ತೋಗಿದೆ. ಇಲ್ಲಿ ಓಡಾಡುವಂತಹ ಜನರಿಗೆ ಈ ಶೀಟ್ಗಳು ತಗುಲುವಂತ ಚಾನ್ಸಸ್ ಕೂಡ ಇರತ್ತೆ. ಆಮೇಲೆ ಈ ಒಂದು ಸುರಂಗ ಮಾರ್ಗ ಹಿರಿಯರಿಗೆ ಆಗಿರ್ಬೋದು, ಅಂಗವಿಕಲರಿಗಾಗಿರ್ಬೋದು ತುಂಬಾ ಅನುಕೂಲ ಆಗ್ತಾ ಇತ್ತು ಈ ಒಂದು ಓಪನ್ ಇದ್ದಿದ್ರೆ. ಆದ್ರೆ ಇದು ಕೆಲ್ಸಕ್ಕೆ ಬಾರದೆ ಕ್ಲೋಸ್ ಆಗ್ಬಿಟ್ಟಿದೆ. ಏನಕ್ಕೆ ಕ್ಲೋಸ್ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅಷ್ಟರ.